ಐರ್ಲೆಂಡ್ನ ಕಾರ್ಕ್ನ ಅಹಕಿಸ್ತಾ ಸ್ಮಾರಕ ಸ್ಥಳದಲ್ಲಿಂದು ನಡೆದ ಏರ್ ಇಂಡಿಯಾ ಕನಿಷ್ಕ್ ಬಾಂಬ್ ಸ್ಫೋಟದ 40ನೇ ವಾರ್ಷಿಕೋತ್ಸವದ ಸ್ಮರಣಾರ್ಥ ಸಭೆಯಲ್ಲಿ ಕೇಂದ್ರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವ ಹರ್ದೀಪ್ ಸಿಂಗ್ ಪುರಿ ನೇತೃತ್ವದ ಉನ್ನತ ಮಟ್ಟದ ಭಾರತೀಯ ನಿಯೋಗ ಪಾಲ್ಗೊಂಡಿತ್ತು. ಐರ್ಲೆಂಡ್ನ ಪ್ರಧಾನಿ ಮೈಕೆಲ್ ಮಾರ್ಟಿನ್, ಕೆನಡಾದ ಸಾರ್ವಜನಿಕ ಸುರಕ್ಷತಾ ಸಚಿವ ಗ್ಯಾರಿ ಆನಂದ್ ಸಂಗರಿ ಸೇರಿದಂತೆ ಭಾರತದ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ಮತ್ತು 5 ರಾಜ್ಯಗಳ ಪ್ರತಿನಿಧಿಗಳು ಭಾಗವಹಿಸಿದ್ದರು. 1985ರಂದು ಇದೇ ದಿನ ಮಾಂಟ್ರಿಯಲ್ನಿಂದ ದೆಹಲಿಗೆ ತೆರಳುತ್ತಿದ್ದ ಏರ್ ಇಂಡಿಯಾ ಕನಿಷ್ಕ್ ವಿಮಾನ ಲಂಡನ್ನ ಹೀಥ್ರೂ ವಿಮಾನ ನಿಲ್ದಾಣದಲ್ಲಿ ಇಳಿಯಲು ಕೇವಲ 45 ನಿಮಿಷಗಳ ಮೊದಲು ಸ್ಫೋಟಗೊಂಡಿತು. ವಿಮಾನದಲ್ಲಿದ್ದ ಎಲ್ಲ 329 ಜನರು ಸಾವನ್ನಪ್ಪಿದ್ದರು. ಬಲಿಯಾದವರಲ್ಲಿ ಹೆಚ್ಚಿನವರು ಭಾರತೀಯ ಮೂಲದ ಕೆನಡಾದವರಾಗಿದ್ದರು. ಇದು ಕೆನಡಾದ ಇತಿಹಾಸದಲ್ಲಿ ಅತ್ಯಂತ ಕೆಟ್ಟ ವಾಯುಯಾನ ದುರಂತವಾಗಿ ಉಳಿದಿದೆ. 1984ರಲ್ಲಿ ಸ್ವರ್ಣ ದೇವಾಲಯದಿಂದ ಉಗ್ರಗಾಮಿಗಳನ್ನು ತೆಗೆದುಹಾಕಲು ಭಾರತೀಯ ಸೇನೆಯ ಕ್ರಮವಾದ ಆಪರೇಷನ್ ಬ್ಲೂ ಸ್ಟಾರ್ಗೆ ಪ್ರತೀಕಾರವಾಗಿ ಸಿಖ್ ಉಗ್ರಗಾಮಿಗಳ ಗುಂಪು ಈ ಕೃತ್ಯ ನಡೆಸಿತ್ತು. ದಾಳಿಯಲ್ಲಿ ಮೃತಪಟ್ಟವರಿಗೆ ಸಂತಾಪ ಸೂಚಿಸುವ ಜೊತೆಗೆ ಭಯೋತ್ಪಾದನೆಯ ವಿರುದ್ಧ ಜಾಗತಿಕ ಬದ್ಧತೆಯನ್ನು ಬಲಪಡಿಸುವಲ್ಲಿ ಇಂದು ನಡೆದ ಸಭೆಯಲ್ಲಿ ಚರ್ಚಿಸಲಾಯಿತು.
केंद्रीय मंत्री हरदीप सिंह पुरी ने कहा कि यह त्रासदी कोई दुर्घटना नहीं थी, यह एक जानबूझकर किया गया जघन्य हमला था जो कट्टरपंथी आंदोलनों से जुड़े चरमपंथी तत्वों के द्वारा किया गया था।
ಈ ವೇಳೆ ಸಚಿವ ಹರ್ದೀಪ್ ಸಿಂಗ್ ಪುರಿ, 1985ರಲ್ಲಿ ನಡೆದ ಈ ಭಯೋತ್ಪಾದನಾ ಘಟನೆಯು ಕೇವಲ ಅಪಘಾತವಲ್ಲ, ಆದರೆ ಭಾರತವನ್ನು ವಿಭಜಿಸಲು ನಡೆಸಿದ ಪ್ರಯತ್ನ.
Exactly.
ಅಂತಾರಾಷ್ಟ್ರೀಯ ಸಮುದಾಯ ಭಯೋತ್ಪಾದನೆಯ ವಿರುದ್ಧ ಒಗ್ಗೂಡಬೇಕು ಎಂದು ಮನವಿ ಮಾಡಿದರು. ಭಯೋತ್ಪಾದನೆ ಮತ್ತು ಉಗ್ರವಾದ ಹಿಂದಿನ ಸಮಸ್ಯೆಗಳಲ್ಲ, ಪ್ರಪಂಚದಾದ್ಯಂತ ಮುಗ್ಧ ಜೀವಗಳಿಗೆ ಅಪಾಯವನ್ನುಂಟು ಮಾಡುತ್ತಿರುವ ವರ್ತಮಾನದ ಬೆದರಿಕೆಗಳು. ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್, ಮುಂಬೈ ಸೇರಿದಂತೆ ದೇಶದ ವಿವಿಧ ಭಾಗಗಳು ದಶಕಗಳಿಂದ ಭಯೋತ್ಪಾದನೆಯ ಪಿಡುಗನ್ನು ಅನುಭವಿಸುತ್ತಿವೆ ಎಂದು ತಿಳಿಸಿದರು.
Forgotten is the terrorist takes away the most fundamental of rights, the right to life. And whether the act is committed on 9/11 or 26/11 or Pahalgam, the effects are exactly the same. Innocent lives of people who have nothing to do with the differences that might emerge end up laying down their lives.